ಅಂಬಾರ್ ಲಕ್ಷ್ಮಿ ಡಿಸೈನ್ ಇರುವಂತಹ ಬ್ಯೂಟಿಫುಲ್ ಹಿಪ್ ಬೆಲ್ಟ್ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ, ಸಖತ್ತಾಗಿದೆ. ಅಷ್ಟಲಕ್ಷ್ಮಿ ಸೆಟ್ ತುಂಬಾ ಚೆನ್ನಾಗಿದೆ. ಗ್ರೀನ್ ಬೀಡ್ಸ್ ಹೊಸ ಹೊಸ ಕಲೆಕ್ಷನ್ಸ್ ಕೇಳ್ತಾ ಇದ್ರಿ, ಬಂದಿದೆ ಇವಾಗ. ತುಂಬಾ ಚೆನ್ನಾಗಿದೆ ಕೂಡ, ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಜಲಕ್ಷ್ಮಿ ಹಾರ ಸಖತ್ತಾಗಿದೆ. ಮರೂನ್ ಬೀಡ್ಸ್ ಸಾಕಷ್ಟು ಜನ ಹೊಸ ಹೊಸ ಡಿಸೈನ್ಸ್ ನ ಕೇಳ್ತಾ ಇದ್ರಿ, ಇವಾಗ ಬಂದಿದೆ, ಮಿಸ್ ಮಾಡ್ಕೊಳ್ಳೇಬೇಡಿ, ಸಖತ್ತಾಗಿದೆ, ಪ್ರೀಮಿಯಂ. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ನೀವ್ಯಾರು ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದ್ರೆ ಇಲ್ಲೇ ಕೆಳಗಡೆ ಬರ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಅಥವಾ ಶಾಪಿಗೆ ಬರ್ತೀವಿ ಅಂದ್ರೆ ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ನನ್ನ ಶಾಪ್ ಇದೆ. ಸೊ ನೀವು ಬಂದು ವಿಸಿಟ್ ಮಾಡಿ ಬೈ ಮಾಡ್ಬೋದು. ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ನನ್ನ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಲೊಕೇಶನ್ ಕೂಡ ಕಳಿಸಿ ಕೊಡ್ತೀನಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ most requested collections pink, green, maroon ಹಾರಮ್ಗಳೆಲ್ಲ ಇತ್ತೀಚಿನ ಸುಮಾರು ಆಲ್ಮೋಸ್ಟ್ ಸ್ಟಾಪೇ ಮಾಡಿದೆ ಅಂತ ಅನ್ಕೊಂಬಿಡಿ. ಕಲೆಕ್ಷನ್ಸ್ ನಂಗೆ ಯಾವ್ದು ತೋರ್ಸಕ್ ಆಗಿಲ್ಲ, because collections almost ನನಗೆ ಶಾಪಲ್ಲೇ ಸೇಲ್ ಆಗಿ ಹೋಗ್ಬಿಡ್ತಿತ್ತು, ಆನ್ಲೈನ್ ಹಾಕಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಹೊಸದಾಗಿ ಬಂದಿರುವಂತಹ ಸಾಕಷ್ಟು ಕಲೆಕ್ಷನ್ಸ್ ನನಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ತುಂಬಾ ಜನ ಕೇಳ್ತೀರಾ, ಸ್ಯಾಟರ್ಡೆ ಮತ್ತೆ ಸಂಡೇ ಶಾಪ್ ಓಪನ್ ಇರುತ್ತಾ ಮ್ಯಾಮ್ ಅಂತ ಹೇಳ್ಬಿಟ್ಟು ಕೇಳ್ತೀರಾ. ಅಫ್ಕೋರ್ಸ್ ಗೈಸ್, ಸ್ಯಾಟರ್ಡೆ ಮತ್ತೆ ಸಂಡೇ 2 ದಿನ ಕೂಡ ಶಾಪ್ ಓಪನ್ ಇರುತ್ತೆ. ನಾಳೆ ಸ್ಯಾಟರ್ಡೆ ಓಪನ್ ಇರುತ್ತೆ, ನಾಡಿದ್ದು ಸಂಡೇ 2 ದಿನನೂ ಕೂಡ ಓಪನ್ ಇರುತ್ತೆ. ನೀವು ಬಂದು ಬೈ ಮಾಡ್ಬೋದು. ಬಟ್ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಅಂದ್ರೆ 20 ಅಂಡ್ 21 ಈ 2 ದಿನ ಮಾತ್ರ ಶಾಪ್ ಓಪನ್ ಇರೋದಿಲ್ಲ. Because 21 ನಮ್ಮಲ್ಲಿ ಮಹಾಲಯ ಅಮಾವಾಸ್ಯೆ ಹಬ್ಬ ಮಾಡ್ತಾರೆ, ಅದೊಂದು. ಆ್ಯಂಡ್ 20th ನನ್ನ ಮಗಳ ಬರ್ಡೇ ಇದೆ. ಸೀರಿಯಸ್ ಆಗಿ ನಂಗೆ ಅವಳ ಬರ್ಡೇ ಅಂತ ಅಂದ್ರೆ ಆಲ್ಮೋಸ್ಟ್ 1 ಮಂತ್ ಬ್ಯಾಕ್ ಇಂದನೇ ಏನೋ ನನ್ನ ಮಗಳು ಬರ್ಡೇ ಬಂತು, ಬರ್ಡೇ ಬಂತು, ಸೊ ಈ ತರ ಒಂದು ಫೀಲ್ ಆಗ್ತಾ ಇರುತ್ತೆ. 20ನೇ ತಾರೀಕು ಕೂಡ ಶಾಪ್ ಓಪನ್ ಇರೋದಿಲ್ಲ, ಅವಳ ಬರ್ತ್ಡೇಗೋಸ್ಕರ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ 20 ಅಂಡ್ 21 2 ದಿವಸ ಮಾತ್ರ ರಜೆ ಇರುತ್ತೆ. ಅದು ಬಿಟ್ಟರೆ ಮಾಮೂಲಿ ಡೇಸ್ ಎಲ್ಲ ಮಾರ್ನಿಂಗ್ 10 ಗಂಟೆಗೆ ಓಪನ್ ಅಂದರೆ ನೈಟ್ 8:30, 9 ಓ ಕ್ಲಾಕ್ವರೆಗೂ ನಾನು ಶಾಪಲ್ಲೇ ಇರ್ತೀನಿ. ನೀವು ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕು ಅದನ್ನ ಬೈ ಮಾಡಬಹುದು. ಓಕೆನಾ? ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. So one of beautiful and ಎಲ್ಲ ಹುಡುಗಿರ ಫೇವ್ರೆಟ್ ಪಿಂಕ್ ಕಲರ್, ಅದು ಶುಗರ್ ಬೀಡ್ಸ್ ಅಲ್ಲಿ ಬಂದಿರುವಂತದ್ದು, ತುಂಬಾನೇ ಚೆನ್ನಾಗಿದೆ. ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇದಾಗಿರುತ್ತೆ, ಸಖತ್ premium quality guys. 3D pendant ಬರುತ್ತೆ. ತುಂಬಾ ಜನ ಕೇಳ್ತೀರಿ ಪಿಂಕ್ ಅಂಡ್ ಮರೂನ್ ಅಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ನ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತು ಪಿಂಕು, ಮರೂನು, ಗ್ರೀನು ಮೂರ್ ಕಲರ್ ಕೂಡ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕಾದ್ರೆ ನೀವು ನೋಡಿ ಬೈ ಮಾಡ್ಬೋದು. ಅಂಡ್ this beautiful ಆಗಿರುವಂತ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು 1450 ರೂಪಾಯಿ, ₹1450, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಅಂಡ್ ನಿಮ್ಗೆ ಇದರಲ್ಲಿ ಸೇಮ್ ಗ್ರೀನ್ ಕಲರ್ ಕೂಡ ಸಿಗುತ್ತೆ. See, same as it is ಅದೇ ತರದ್ದೇನೆ. ಸೊ ಡಿಫ್ರೆನ್ಸ್ ಬಂದ್ಬಿಟ್ಟು ಬೀಡ್ಸ್ ಅಲ್ಲಿ ಮಾತ್ರ ಬರುತ್ತೆ. ಗ್ರೀನು ಮತ್ತೆ ಪಿಂಕು ಎರಡು ಕಲರ್ ಅಲ್ಲಿ ಬರುತ್ತೆ. ಸೊ ತುಂಬಾನೇ ಡೀಟೇಲ್ ಆಗಿ ಇದಕ್ಕೆ ಫಿನಿಶಿಂಗ್ ನ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಮೇಸಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನು ಕೂಡ ಅಷ್ಟೇ 1450 ರೂಪಾಯಿ, ₹1450 ಫ್ರೀ ಶಿಪ್ಪಿಂಗಿಗೆ ಈ ಒಂದು ಬ್ಯೂಟಿಫುಲ್ ಲಾಂಗ್ ಹಾರಂ ನಿಮ್ಗೆ ಸಿಗ್ತಾ ಇದೆ. ಅಂಡ್ ಗೈಸ್, ಇದೆಲ್ಲ ಬೀಡ್ಸ್ ಬಂದ್ಬಿಟ್ಟು ನಿಮ್ಗೆ ವಾರಂಟಿ ಇರುತ್ತೆ.
ಬೀಡ್ಸ್ಗಳು ಯಾವುದೇ ಕಾರಣಕ್ಕೂ ಕೂಡ ಕಲರ್ ಹೋಗೋದಿಲ್ಲ. ಅಂಡ್ ಆಲ್ಸೋ ಜುಮ್ಕದಲ್ಲೂ ಕೂಡ ಅಷ್ಟೇ ನಿಮ್ಗೆ ಈ ತರ ಬ್ಯೂಟಿಫುಲ್ ಗ್ರೀನ್ ಬೀಡ್ಸ್ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೋಬೇಡಿ ಈ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್, ಓಕೆನಾ? ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಎಲ್ಲ ಕೂಡ ಸಿಕ್ಕಾಪಟ್ಟೆ ಜನ ಕೇಳ್ತಾರೆ. ಸೊ this beautiful ಆಗಿರುವಂತಹ 3D pendant ಇರುವಂತಹ ಮರೂನ್ ಬೀಡ್ಸ್ ಹಾರಂ ತುಂಬಾನೇ ಚೆನ್ನಾಗಿದೆ. ಇದು ತುಂಬಾನೇ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಆಲ್ರೆಡಿ ಪಿಂಕ್ ಕಲರ್ ಇತ್ತು, ಬಟ್ ಸೋಲ್ಡ್ ಔಟ್ ಆಗಿದೆ ಈಗ present. No, actually same pink available ಇದೆ ಗೈಸ್, ನಾನು ಇವಾಗ ನೋಡ್ತಾ ಇದ್ದೀನಿ. ಎಸ್, ಇದರಲ್ಲಿ ಸೇಮ್ ನಿಮ್ಗೆ ಪಿಂಕ್ ಕಲರ್ ಕೂಡ ಸಿಗುತ್ತೆ, ಮರೂನ್ ಕಲರ್ ಕೂಡ ಸಿಗುತ್ತೆ. ಸೊ ಕನ್ಫರ್ಮ್ ಆಗಿ ನಿಮ್ಗೆ ಬೇಕು ಅಂದ್ರೆ ನೀವು ಫೋಟೋನ ಕೇಳ್ಬೋದು. ಸೈಡ್ ಅಲ್ಲಿ ಕೂಡ ಫೋಟೋ ಹಾಕಿರ್ತೀನಿ ನಾನು. ಸೇಮ್ ಪಿಂಕ್ ಅಲ್ಲಿ ಬೇಕು ಅಂದ್ರೆ ನೀವು ತಗೋಬಹುದು. ಅಂಡ್ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ₹1250, ₹1250 free shipping. ಒಂದು ಅಮೇಸಿಂಗ್ ಲಾಂಗ್ ಹಾರಂ ಸಿಗ್ತಾ ಇದೆ. ವಾವ್, ಸಕ್ಕದಾಗಿದೆ ಗೈಸ್ ನಿಜವಾಗೂ. ಇದು ಏನ್ ಚೆನ್ನಾಗಿದೆ ಅಂದ್ರೆ ಟೆಂಪಲ್ ಡಿಸೈನ್ ಅಲ್ಲಿ ಬಂದಿರುವಂತಹ gold replica polish hip belt ಅಷ್ಟು ಅಮೇಸಿಂಗ್ ಆಗಿದೆ. ಅಂಡ್ ಈ ತರ ತುಂಬಾ ಜನ ಕೇಳ್ತಾ ಇದ್ರಿ, ಸೊ ಪ್ರೀಮಿಯಂ ಅಲ್ಲಿ ನಮ್ಗೆ ಹಿಪ್ ಬೆಲ್ಟ್ಸ್ ಬೇಕು, ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಎಸ್, ಈಗ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ₹1650, ₹1650 free shipping ಆಗುತ್ತೆ. ಸೊ ನಾನು ಟ್ವೈಸ್ ಪ್ರೈಸ್ನ ಹೇಳ್ತೀನಿ, ಕನ್ನಡ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಹೇಳ್ತೀನಿ. ಸೊ ಪ್ಲೀಸ್, ತುಂಬಾ ಜನ ಮತ್ತೆ ಮತ್ತೆ ಪ್ರೈಸ್ ಪ್ರೈಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಎಲ್ಲ ಹಾಕ್ತಾ ಇರ್ತೀರಾ. ಸೊ ಪ್ರೈಸ್ ನಾನು ಎರಡು ಸಲ ಹೇಳ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಅಂಡ್ ಇದು ಮಲ್ಟಿ ಕಲರ್ ಅಲ್ಲಿ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎಸ್ ಸೈಜ್ ಇಂದ XXXL ತನಕ ನಮ್ಗೆ ಸೈಜ್ ನಾವ್ ಇದೀವಿ ಅಂದ್ರೆ ಆರಾಮಾಗಿ ನೀವು ತಗೊಂಡು ಬೈ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಈ ಒಂದು hip belt. So next one ಬಂದ್ಬಿಟ್ಟು ನನ್ನ ಮೋಸ್ಟ್ ಫೇವ್ರೆಟ್ ಹಿಪ್ ಬೆಲ್ಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು ಗೈಸ್. ಹಂಗೆ ಇದೆ ಅಂತ ಅಂದ್ರೆ ನಿಮ್ಗೆ ಇದು ನೋಡಿದ ತಕ್ಷಣ ದಸರಾ ಸೀಸನ್ ನೆನಪಾಗ್ಬೋದು. Because ಆ ಕಮಾನ್ಗಳ ತರ ಬಂದಿರುವಂತಹ ಅಂಬಾರಿ ಲಕ್ಷ್ಮಿ ಏನಿದೆ ಅಲ್ವಾ, ಅಷ್ಟು ಚೆನ್ನಾಗಿದೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾನೇ ಡಿಟೇಲಿಂಗ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಬೀಡ್ಸ್ ವೈಟ್ ಮತ್ತೆ ಗೋಲ್ಡ್ ಅಲ್ಲಿ ಇರುವಂತದ್ದು ಸಕ್ಕದಾಗಿದೆ. ಅಂಡ್ ಇದೇನಪ್ಪ ಇದು ಪಿಂಕ್ ಕಲರ್ ಅಂತ ಅನ್ಕೋಬೇಡಿ, ಅದು ಪಿಂಕ್ ಕಲರ್ ಪಟ್ಟಿ ಹಾಕಿರೋದಷ್ಟೇ, ಫುಲ್ಲು ನಿಮ್ಗೆ ಗೋಲ್ಡ್ ಅಲ್ಲೇನೆ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹1300 ಆಗುತ್ತೆ. ₹1300 free shipping ಅಲ್ಲಿ ಒಂದು ಬ್ಯೂಟಿಫುಲ್ ಹಿಪ್ ಬೆಲ್ಟ್ ನಿಮ್ಗೋಸ್ಕರ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಗಜಲಕ್ಷ್ಮಿ ಹಿಪ್ ಬೆಲ್ಟ್. ಸೊ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಇದು ತುಂಬಾ ಜನ ಸಿಂಪಲ್ ಆಗಿರ್ಬೇಕು, ಪ್ಲೇನ್ ಆಗಿರ್ಬೇಕು, ಪ್ಲೇನ್ ಏನೋ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಇರ್ಬೇಕು ಅಂತೆಲ್ಲ ಥಿಂಕ್ ಮಾಡ್ತಾರಲ್ವಾ, ಪಕ್ಕಾ ಟ್ರೆಡಿಷನಲ್ ಲುಕ್ ಗೈಸ್ ಇದು. ಲಾಸ್ಟ್ ಅಲ್ಲಿ ಬಂದಿರುವಂತಹ ಈ ಒಂದು ಚೈನ್ಗಳಾಗ್ಲಿ, ಹಾಗೇನೆ ಇದು ಬಂದ್ಬಿಟ್ಟು ಇಲ್ಲಿ ಬಂದಿರುವಂತಹ ಆನೆ ಪ್ರಿಂಟು ಹಾಗೆ ಲಕ್ಷ್ಮಿ ಪ್ರಿಂಟ್ ಬಂದ್ಬಿಟ್ಟು ಯಾವುದೇ ಎಕ್ಸ್ಟ್ರಾ ಪ್ರಿಂಟ್ ನ ಆಡ್ ಮಾಡಿರೋದಲ್ಲ, ಅದೇ ಒಂದು ಹಿಪ್ ಬೆಲ್ಟ್ ಮೇಲೆ ಕೆತ್ತಿರುವಂತದ್ದು ತುಂಬಾನೇ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ಅಂಡ್ ನಿಮ್ ಮೇಲ್ಗಡೆ ಕೂಡ ಡಿಸೈನ್ ಅಷ್ಟೇ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹799, ₹799 free shipping ಅಲ್ಲಿ ಒಂದು ಬ್ಯೂಟಿಫುಲ್ ಹಿಪ್ ಬೆಲ್ಟ್ ನಿಮ್ಗೋಸ್ಕರ ಸಿಗ್ತಾ ಇದೆ ಗೈಸ್, ಮಿಸ್ ಮಾಡ್ಕೊಳ್ಳೇಬೇಡಿ. ಈ ಎಲ್ಲಾ ಹಿಪ್ ಬೆಲ್ಟ್ಗಳು ಕೂಡ ಅಷ್ಟೇ, ಎಸ್ ಸೈಜ್ ಇಂದ XXXL ತನಕ ಆರಾಮಾಗಿ ನೀವು ವೇರ್ ಮಾಡ್ಬೋದು. ಇನ್ಕ್ಲೂಡಿಂಗ್ ಪ್ರೆಗ್ನೆಂಟ್ ಲೇಡೀಸ್ ಕೂಡ ಇದನ್ನ ಹಾಕ್ಬೋದು, ಅಷ್ಟು ದಪ್ಪ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಇರುವಂತಹ ಈ ಒಂದು ಬ್ಯೂಟಿಫುಲ್ ಸರಗಳು ತುಂಬಾನೇ ಚೆನ್ನಾಗಿದ್ದಾವೆ. ಸೊ ಡಿಮ್ಯಾಂಡಿಂಗ್ ಸರಗಳು ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಸಾಕಷ್ಟು ಜನ ನನ್ ಕೇಳ್ತಾನೆ ಇದ್ರಿ, ಮ್ಯಾಮ್ ಇದು ಯಾವಾಗ ರೀಸ್ಟಾಕ್ ಆಗುತ್ತೆ, ನಮ್ಗೆ ಮರೂನಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ಸೊ ಗ್ರೀನ್ ಯಾವ ಲೆವೆಲ್ ಟ್ರೆಂಡಿಂಗ್ ಇದೆಯೋ ಇವಾಗ ಮರೂನ್ ಅದೇ ಲೆವೆಲ್ ರೀಚ್ ಮಾಡ್ತಾ ಇದೆ, ಅಷ್ಟು ಟ್ರೆಂಡಿಂಗ್ ಆಗ್ಬಿಡಿದೆ. ಸೊ this beautiful ಆಗಿರುವಂತಹ ಲಾಂಗ್ ಹಾರಂ ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ, 1550 ರುಪೀಸ್ ಆಗುತ್ತೆ. ಅಂಡ್ ಅದರಲ್ಲಿ ನಿಮಗೆ ಪೆಂಡೆಂಟ್ ವೈಸ್ ಬೇರೆ ಬೇಕು ಅಂದ್ರೆ, ಸೊ ಇದೊಂದು 3D pendant ಅಲ್ಲಿ ಸಿಗ್ತದೆ, ನಕಾಶಿ ಡಿಸೈನ್ ಬಂದಿರುವಂತದ್ದು. ಪೆಂಡೆಂಟ್ ಇದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಯಾರಿಗೆಲ್ಲ ಸ್ವಲ್ಪ ಚಿಕ್ಕದಾಗಿ ಬೇಕು ಪೆಂಡೆಂಟು, ಎಲಿಗೆಂಟ್ ಆಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಲ್ವಾ, ಅವ್ರಿಗೆ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. 3D pendant ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಆಗುತ್ತೆ. ಸೊ ಇವಾಗ ತೋರಿಸುವಂತಹ ಮೂರು ಹಿಪ್ ಬೆಲ್ಟ್ಗಳು, ಸಾರಿ, ಮೂರು ಲಾಂಗ್ ಚೈನ್ಗಳು ಒಂದೇ ಸಮನಾಗಿ ಬರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆಂಟ್ ಆಗಿ ಪೆಂಡೆಂಟ್ಸ್ಗಳು ಇರುತ್ತೆ. And one more beautiful design ಬಂದ್ಬಿಟ್ಟು ಈ ಒಂದು ಟೆಂಪಲ್ ಡಿಸೈನ್. ಇದನ್ನು ಕೂಡ ಅಷ್ಟೇ ಮಲ್ಟಿ ಕಲರ್ ಆಗಿರೋದು ತುಂಬಾನೇ ಚೆನ್ನಾಗಿದೆ. ಇದು ಬಂದ್ಬಿಟ್ಟು premium maroon green, maroon guys, ಅಂದ್ರೆ ನಾರ್ಮಲ್ ಮರೂನ್ ಆ ಥರ ಬರುತ್ತಲ್ಲ ಆ ಥರ ಪ್ರೀಮಿಯಂ ಅಲ್ಲಿ ಶೈನಿಂಗ್ ಮರೂನ್ ಬರುತ್ತೆ. ತುಂಬಾನೇ ಒಂದು ಹೈಲೈಟ್ ಲುಕ್ ಇದು ನಿಮಗೆ ಕೊಡುತ್ತೆ. ಎಲ್ಲಾ ಕಲರ್ ಸ್ಯಾರೀಸ್ಗೂ ಈ ಮರೂನ್ ಬೀಡ್ಸ್ ಸೂಟ್ ಆಗುತ್ತೆ. ಗ್ರೀನ್ ಯಾವ ತರ ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ ಅದೇ ತರ. ಸೊ ಪ್ರೈಸು 1550 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಅಂಬಾರಿ ಲಕ್ಷ್ಮಿ ಲಾಂಗ್ ಹಾರಮು, ಅಥವಾ ಅದನ್ನ ರಾಜಲಕ್ಷ್ಮಿ ಲಾಂಗ್ ಹಾರ ಅಂತಾನು ಕೂಡ ಕರೀತಾರೆ. ಎರಡನ್ನೂ ಕೂಡ ಇದನ್ನ ನಾವು ಕರಿಬೋದು. ತುಂಬಾ ಅಂದ್ರೆ ತುಂಬಾ ದಿನ ಆದ್ಮೇಲೆ ನಾನು ಸ್ಟಾಕ್ ನ ತರ್ಸಿರುವಂತದ್ದು. ಬಟ್ ನನಗ್ ಸಿಕ್ಕಿದ್ದೆ 4 ಪೀಸಸ್ ಅಷ್ಟೇನೆ. ಅದ್ರಲ್ಲಿ ನನ್ಗೊಂದ್ ಎರಡು ಶಾಪಲ್ಲೇ ಸೇಲ್ ಆಗೋಗ್ಬಿಡ್ತು. ಸೊ ಆನ್ಲೈನಿಗೆ ಬರಕ್ಕೆ ನನಗಿದು ಟೈಮ್ ಆಗ್ಲಿಲ್ಲ ಅಷ್ಟೇನೆ. ಸೊ ನನ್ನ ಕಡೆ ಪ್ರೆಸೆಂಟ್ ಈಗ ಒಂದು 2 ಪೀಸಸ್ ಮಾತ್ರ ಅವೈಲೇಬಲ್ ಇದೆ. ವೆಂಡರ್ ಕಡೆ ಕೂಡ ಸ್ಟಾಕ್ ಇಲ್ಲ. ನಿಮ್ಗೆ ಯಾರಿಗಾದ್ರು ಬೇಕು ನೀವು ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಪ್ರೈಸ್ 1760 ರೂಪಾಯಿ, 760 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಅಲ್ಲಿ ಅಷ್ಟಲಕ್ಷ್ಮಿ ಲಾಂಗ್ ಹಾರಂ ಸಖತ್ತಾಗಿದೆ ಇದಂತೂನು. ಸೊ ಒಂದಕ್ಕಿಂತ ಒಂದು ಇವತ್ತಿನ ಕಲೆಕ್ಷನ್ಸ್ಗಳು ಅಮೇಸಿಂಗ್ ಆಗಿದೆ ಗೈಸ್. ಯಾವ್ದು ತಗೊಳ್ಳಲ್ಲ ಯಾವ್ದು ಬೇಡ ಅನ್ನೋಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಖಂಡಿತವಾಗ್ಲೂ. ಅಂಡ್ ಮರೂನ್ ಬೀಡ್ಸ್ ಅಲ್ಲಿ ಇವತ್ತು ತೋರಿಸುವಂತಹ ಎಲ್ಲದೂ ಕೂಡ ಒಂದೇ ತರದ್ದು ಸೇಮ್ ಟು ಸೇಮ್ ಜುಮ್ಕಾ ಬರುತ್ತೆ. ಸೊ ಜುಮ್ಕಾದಲ್ಲಿ ಏನು ಕೂಡ ಡಿಫ್ರೆನ್ಸ್ ಬರೋದಿಲ್ಲ ನಿಮ್ಗೆ. ಅಂಡ್ ಪ್ರೈಸ್ 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗ್. ಈ ಒಂದು ಬ್ಯೂಟಿಫುಲ್ ಲಾಂಗ್ ಹಾರಮು ನಿಮ್ಗೆ ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಸೊ ತುಂಬಾನೇ ಚೆನ್ನಾಗಿದೆ. ಲಕ್ಷ್ಮಿ ಲಕ್ಷ್ಮಿದು ತುಂಬಾನೇ ಒಂದು ಹೈಲೈಟ್ ಲುಕ್ ನ ಕೊಡ್ತಾ ಇದೆ ಅಂತ ಹೇಳ್ಬೋದು. ಅದ್ರಲ್ಲಿ ಮಲ್ಟಿ ಕಲರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದೇ ಪ್ರೈಸ್ ಅಲ್ಲಿ ನಮ್ಗೆ ಇನ್ನೊಂದ್ ಸ್ವಲ್ಪ ಡಿಸೈನ್ಸ್ ಬೇಕು ಅಂತ ಅಂದ್ರೆ, ಸೊ ಈ ಒಂದು ಐಶ್ವರ್ಯ ಲಕ್ಷ್ಮಿ ಹಾರ ತುಂಬಾ ಚೆನ್ನಾಗಿದೆ, ಅಥವಾ ಕುಬೇರ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ಎರಡನ್ನೂ ಕೂಡ ಕರೀತಾರೆ. ಇದೊಂದು ಲಕ್ಷ್ಮಿ ಅದೇನ್ ಪ್ರಿಂಟ್ ಬಂದಿದೆ ಅದಕ್ಕೆ. ಸೊ ತುಂಬಾನೇ ಚೆನ್ನಾಗಿ ಒಂದು ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಫಿನಿಶಿಂಗ್ ಅಲ್ಲಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಸೊ ಜುಮ್ಕಾ ಎಲ್ಲದಕ್ಕೂ ಒಂದೇ ತರ ಬರುತ್ತೆ, ನೋಡ್ಕೊಂಬಿಡಿ. ಒಂದೊಂದಕ್ಕೂ ಅಂತ ಜುಮ್ಕಾ ಬರೋದಿಲ್ಲ. ಸೊ ನೀವು ಪ್ರೀಮಿಯಂ ತಗೊಂಡು ಅದೇ ಸೇಮ್ ಜುಮ್ಕಾ, ನಾರ್ಮಲ್ ತಗೊಂಡು ಕೂಡ ಅದೇ ಸೇಮ್ ಜುಮ್ಕಾ ಬರುತ್ತೆ. ಯಾಕಂದ್ರೆ ಜುಮ್ಕಾ ಎಲ್ಲ ಒಂದೇ ತರನೇ ಅಲ್ಲಿ ಅಚ್ಚು ಮಾಡಿಟ್ಬಿಟ್ಟಿರ್ತಾರೆ, ಅದಕ್ಕೆ ಬೀಡ್ಸ್ ನ ಆಡ್ ಮಾಡಿ ಕೊಡುವಂಥದ್ದು. ಮತ್ತೆ ಇವಾಗ ಮ್ಯಾಮ್ ಅದಕ್ಕೆ ನಾವು ಜಾಸ್ತಿ ಪ್ರೈಸ್ಗೂ ಸೇಮ್ ಜುಮ್ಕಾನ ಅಂದ್ರೆ ಬೀಡ್ಸ್ ಸೇಮ್ ಇರುತ್ತೆ ಗೈಸ್. ಎರಡಕ್ಕೂ ಕೂಡ ಶುಗರ್ ಬೀಡ್ಸ್ ಅಲ್ಲೇ ಕೊಟ್ಟಿರ್ತಾರೆ ಬೀಡ್ಸ್ ಗಳನ್ನ. ಹಂಗಾಗಿ 1250 ರೂಪಾಯಿ ಆಗುತ್ತೆ ಇದು. ಅಂಡ್ ಅದೇ ಅಷ್ಟಲಕ್ಷ್ಮಿ ಒಂದು ಪೆಂಡೆಂಟ್ ಅಲ್ಲಿ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ನಾನು ಡೀಟೇಲ್ ಆಗಿ ತೋರಿಸ್ತಾ ಇದೀನಿ ಅಷ್ಟಲಕ್ಷ್ಮಿಗಳು ಇರೋದನ್ನ. ಸೊ ಅಷ್ಟಲಕ್ಷ್ಮಿ ಪೆಂಡೆಂಟ್ ಅಲ್ಲಿ ನಿಮ್ಗೆ ಗ್ರೀನ್ ಅಲ್ಲಿ ಬೇಕು ಅಂದ್ರೆ, ಎಸ್, ಅಫ್ಕೋರ್ಸ್ ಗ್ರೀನ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ನಿಮ್ ಬುಕ್ಕಿಂಗ್ ನ ಮಾಡ್ಕೋಬಹುದು. ಅಂಡ್ ಇದಕ್ಕೂ ಕೂಡ ಸೇಮ್ ಜುಮ್ಕಾ ಬರುತ್ತೆ, because ಇದಕ್ಕೂ ಕೂಡ ಶುಗರ್ ಬೀಡ್ಸ್ ಎಲ್ಲ ಬೀಡ್ಸ್ ನ ಹಾಕಿರ್ತಾರೆ. ಅದು ಮರೂನು, ಇದು ಪಿಂಕ್, ಸಾರಿ, ಗ್ರೀನು, ಅಷ್ಟೇ ಡಿಫ್ರೆನ್ಸ್ ಬರೋದು, ಬೇರೆ ಏನು ಡಿಫ್ರೆನ್ಸ್ ಬರೋದಿಲ್ಲ. ಪ್ರೈಸು ಕೂಡ ಸೇಮೇ ಬರುತ್ತೆ, ₹1250, ₹1250 ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮಗೆ ಕೊಡ್ತಾ ಇದೀನಿ. ಸಖತ್ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಹಾರ, ಸೊ ಮಿಸ್ ಮಾಡ್ಕೋಬೇಡಿ. ಅಂಡ್ ಸೇಮ್ ಇವಾಗ ಏನ್ ನೀವು ಕುಬೇರ ಲಕ್ಷ್ಮಿ ಹಾರ ನೋಡಿದಲ್ಲ, ಅದೇ ಹಾರ ನಿಮ್ಗೆ ಗ್ರೀನ್ ಅಲ್ಲಿ ಕೂಡ ಸಿಗ್ತಾ ಇದೆ. ಸೊ ಒಂದೇ ಕಲರ್ ನಿಮ್ಗೆ ಟೂ ಟೈಪ್ಸ್ ಅಲ್ಲಿ ಸಿಗ್ತದೆ. ಸೊ ಅದು ಅಥವಾ ಇದು ನಿಮ್ ಇಷ್ಟ, ಯಾವ್ದಾದ್ರು ನೀವು ಬುಕಿಂಗ್ ನ ಮಾಡ್ಕೋಬಹುದು. ಎರಡು ಕೂಡ ಅಷ್ಟೇ, ಎರಡು ಅಂತಲ್ಲ, ಇವತ್ತು ತೋರಿಸಿರುವಂತಹ ಎಲ್ಲಾ ಬೀಡ್ಸ್ಗಳು ಕೂಡ ನಿಮ್ಗೆ ಪರ್ಮನೆಂಟ್ ಆಗಿ ನಿಮ್ಗೆ ವಾರಂಟಿ ಕೂಡ ಬರುತ್ತೆ. ಸೊ ಬೀಡ್ಸ್ ಗಳೆಲ್ಲ ಏನು ಕೂಡ ಆಗೋದಿಲ್ಲ. ಸೊ ರೆಗ್ಯುಲರ್ ಯೂಸ್ ಮಾಡೋದು ಕೂಡ ಏನು ಆಗೋದಿಲ್ಲ ಗೈಸ್. ಇದೆಲ್ಲ ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಯೂಸ್ ಮಾಡಿ ಅಯ್ಯೋ ಚೆನ್ನಾಗಿಲ್ಲ ಆ ಥರ ಎಲ್ಲ ಏನಿರಲ್ಲ ನಿಮ್ಗೆ. ನೀಟಾಗಿ ಬಾಕ್ಸ್ ಹಾಕಿ ಇಟ್ಕೊಂಡು ಎಷ್ಟು ವರ್ಷ ಬೇಕಾದ್ರೂ ಯೂಸ್ ಮಾಡ್ಬಿಡು. ಪ್ರೈಸು ₹1250 ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಬೀಡ್ಸ್ ಮಾಲ ಅಂತಾನೆ ಹೇಳ್ಬೋದು. ಸೊ ಈ ಪೆಂಡೆಂಟ್ಗೆ ಸಾಕಷ್ಟು ಜನ ವೆಯ್ಟ್ ಮಾಡಿದ್ರೆ ನಂತರ ಇದಲ್ಲದೆ ಇನ್ನು ಸಾಕಷ್ಟು ಬೀಡ್ಸ್ ಮಾಲಗಳಿದಾವೆ, ಬಟ್ ತುಂಬಾ ಜನ ವೆಯ್ಟ್ ಮಾಡ್ತಿದ್ ಬಂದ್ಬಿಟ್ಟು ಇದೇ ಪೆಂಡೆಂಟ್ಗೋಸ್ಕರ. Because ಈ ಪೆಂಡೆಂಟ್ ತುಂಬಾನೇ ಎಲಿಗೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರಿ. ಸೊ ಲೆಂತ್ ಇನ್ನೊಂದ್ ಸ್ವಲ್ಪ ಹೈಟ್ ಆಗಿ ಬರುತ್ತೆ, ಬಟ್ ನಾನು ಹಿಂದೆ ಇಷ್ಟು ಒಂದ್ ಇಂಚಷ್ಟು ಚೈನ್ ಬಿಟ್ಟಿದ್ದೀನಿ. ಸೊ ಇದನ್ನ ಹಾಕಿ ಅಡ್ಜಸ್ಟ್ ಮಾಡಿ ಇನ್ನೊಂದ್ ಸ್ವಲ್ಪ 3-4 ಲೆಂತ್ಗಿನ ಒಂಚೂರು ಲೈಟ್ ಆಗಿ ಉದ್ದ ಬರುತ್ತೆ. ಸೊ ವಿತ್ ಜುಮ್ಕೆ ಬರುತ್ತೆ. ಪ್ರೈಸು ₹950, ₹950 ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ಹಾರಂ ನಿಮ್ಗೋಸ್ಕರ ನಾನು ಕೊಡ್ತಾ ಇದ್ದೀನಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರೀಲೇಬೇಡಿ, ಓಕೆನಾ? ಸೊ ಮತ್ತೆ ಸಿಕ್ನಾಳೆ ಹೊಸ ಕಲೆಕ್ಷನ್ಸ್ ಜೊತೆ. ಬಾಯ್.